ಲಕ್ಷ್ಮೇಶ್ವರದಲ್ಲಿ ತೈಲ ಬೆಲೆ ಏರಿಕೆಯ ವಿರುದ್ಧ ಬೃಹತ್ ಪ್ರತಿಭಟನೆ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ರಾಜ್ಯ ಸರ್ಕಾರವು ಪೆಟ್ರೋಲ್ ಮತ್ತು ಡೀಸೆಲ್ ದರಗಳನ್ನು ಹೆಚ್ಚಿಗೆ ಮಾಡಿರುವುದನ್ನು ಖಂಡಿಸಿ ಬಿಜೆಪಿ ಕಾರ್ಯಕರ್ತರು ಶಾಸಕ ಡಾ. ಚಂದ್ರು ಲಮಾಣಿ ನೇತೃತ್ವದಲ್ಲಿ ರಸ್ತೆ ತಡೆದು ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಡಾ. ಚಂದ್ರು ಲಮಾಣಿ ರಾಜ್ಯ ಸರ್ಕಾರದ ವಿರುದ್ಧ ತೀವ್ರವಾಗಿ ವಾಗ್ದಾಳಿ ನಡೆಸಿದರು. ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದು ಒಂದು ವರ್ಷವಾದರೂ ಇಂದಿಗೂ ಸಹ ಯಾವುದೇ ಅಭಿವೃದ್ಧಿ ಕೆಲಸಗಳು ಆಗುತ್ತಿಲ್ಲ. ಇದೇ ರೀತಿ ಮುಂದುವರೆದರೆ ಮುಂದಿನ ದಿನಗಳಲ್ಲಿ ನಡೆಯುವ ಯಾವುದೇ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷವು ಒಂದೇ ಒಂದು ಸ್ಥಾನವನ್ನು ಸಹ ಗೆಲ್ಲುವುದಿಲ್ಲ ಎಂದು ಶಾಸಕ ಡಾ. ಚಂದ್ರು ಲಮಾಣಿ ಹೇಳಿದರು. ಈ ಸಂದರ್ಭದಲ್ಲಿ ಸುನೀಲ್ ಮಹಾಂತಶೆಟ್ಟರ್, ನವೀನ್ ಬೆಳ್ಳಟ್ಟಿ, ಅಶೋಕ್ ಪಲ್ಲೇದ್, ಗಂಗಾಧರ್ ಮೆಣಸಿನಕಾಯಿ, ಡಿ.ವೈ. ಹುನಗುಂದ, ದುಂಡೇಶ್ ಕೊಟಗಿ, ಎಂ.ಆರ್. ಪಾಟೀಲ್, ಅಶೋಕ್ ಶಿರಹಟ್ಟಿ, ನಿಂಗಪ್ಪ ಬನ್ನಿ, ಅನಿಲ್ ಮುಳಗುಂದ ಸೇರಿದಂತೆ ಇನ್ನೂ ಹಲವು ಮುಖಂಡರು ಹಾಗೂ ಕಾರ್ಯಕರ್ತರು ಪಾಲ್ಗೊಂಡಿದ್ದರು. News bureau Chandrashekhar Somannavar.
ರಾಜ್ಯದಲ್ಲಿ ತೈಲ ಬೇಡಿಕೆ, ಮೊನ್ನೆ ತಾನೇ ಪೆಟ್ರೋಲಿಗೆ 3 ರೂಪಾಯಿ ಮತ್ತು ಡೀಸೆಲಿಗೆ 3 ರೂಪಾಯಿ 35 ಪೈಸೆ ಅಷ್ಟು ಹೆಚ್ಚುವರಿ ಮಾಡಿ ಇಡೀ ರಾಜ್ಯದ ಜನತೆಗೆ ಆರ್ಥಿಕವಾಗಿ ಹೊರೆಯನ್ನು ರಾಜ್ಯ ಸರ್ಕಾರ ಹಾಕಿದೆ. ರಾಜ್ಯ ಸರ್ಕಾರ ಕೊಡುವಂತ
ಇವತ್ತು ಪ್ರತಿಯೊಂದು ಲೀಟರ್ಗೆ 3 ರೂಪಾಯಿ ಹಾಗೂ 3.5 ರೂಪಾಯಿ ಹೆಚ್ಚಿನ ದರವನ್ನು ಏರಿಸಿ ಇವತ್ತು ಎಲ್ಲ ನಮ್ಮ ರೈತ ಬಾಂಧವರಿಗೆ ಇವತ್ತು ಆರ್ಥಿಕ ಹೊರೆಯನ್ನು ಹೊರಿಸ್ತಾ ಇದ್ದಾರೆ. ಇವತ್ತು ತಮ್ಮ ಭಾಗ್ಯಗಳನ್ನು ಕೊಡೋ ನಿಟ್ಟಿನಲ್ಲಿ, ಇವತ್ತು ಭಾಗ್ಯಗಳನ್ನು ಕೊಡೋದಂದ್ರೆ ಏನು, ಎಲ್ಲ ಗಂಡ್ಮಕ್ಕಳ ಒಂದು ಕಿಸೆ ಕತ್ತರಿಯನ್ನು ಹಾಕ್ತಾ ಇದ್ದಾರೆ. ನಮಗೆಲ್ಲ ಗೊತ್ತಿದೆ. ಯಾಕಂದ್ರೆ ಈ ಕಡೆ ಗಂಡ್ಮಕ್ಳ ಕಿಸೆ ಕತ್ತರಿಯನ್ನು ಕತ್ತರಿಸಿ ಇವತ್ತು ಹೆಣ್ಮಕ್ಳಿಗೆ ಹಾಕ್ತಾ ಇದ್ದಾರೆ. ಇವತ್ತು ಎಲೆಕ್ಷನ್
ಆಡಳಿತ ಉಪಮುಖ್ಯಮಂತ್ರಿಗಳಿಗೆ, ಎಲ್ಲ ಸಚಿವರ ದುಷ್ಟ ಸಚಿವರಿಗೆ, SC ST ಹಣವನ್ನ ದುರ್ಬಳಕೆ ಮಾಡಿದಂತ ಸಚಿವರಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ.
ನಡೆಸ್ತಾ ಇದ್ದೀರಿ ಇವತ್ತಿನ ಸರ್ಕಾರ. ಇದನ್ನೇ ಮುಂದುವರೆದ್ರೆ ಮುಂದಿನ ದಿನಮಾನದಲ್ಲಿ ನಿಮ್ಮ ಕಾಂಗ್ರೆಸ್ ಸರ್ಕಾರದ ಒಂದು ಕಡೆನೂ ಸಹಿತ ನೀವು ವಿಧಾನಸಭೆ ಆಗಿರ್ಬೋದು, ಲೋಕಸಭೆಯಲ್ಲಿ ಒಂದು ಸೀಟು ಸಹಿತ ನಿಮ್ಮ ಕೈಲೇ ಗೆಲ್ಲಲಿಕ್ಕಾಗಲ್ಲ. ತಾವು ಇದನ್ನು ಎಚ್ಚೆತ್ಕೊಂಡು ಮುಂದೆ ಬರುವಂತ ದಿನದಲ್ಲಿ ಏನು ತಾವು ಬಡವರಿಗೆ ಹೊರೆಯನ್ನ ಹಾಕಿದ್ದೀರಿ, ಅದನ್ನೆಲ್ಲವನ್ನ ಇಳಿಸಿ ರಾಜ್ಯದ ಜನತೆಗೆ ಒಳ್ಳೇದು ಮಾಡಬೇಕು. ಯಾಕಂದ್ರೆ ತಮಗೆ ಅಧಿಕಾರವನ್ನ ಕೊಟ್ಟಿದ್ದಾರೆ. ಈ ಬಾರಿ ತಮಗೆ ಅಧಿಕಾರ ಕೊಟ್ಟು ಒಳ್ಳೆಯವನ್ನ ಅಧಿಕಾರವನ್ನು ನಡೆಸ್ತಾರೆ. ಈ ರಾಜ್ಯದ ಏನು ಪ್ರತಿಯೊಂದು ಹಳ್ಳಿಯಲ್ಲಿ ಏನು ಸಮಸ್ಯೆಗಳಿವೆ, ಏನು ಒಂದು ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾರಂತ ತಮಗೆ ರಾಜ್ಯದ ಜನತೆ ಅಧಿಕಾರವನ್ನು ಕೊಟ್ರೆ ತಾವು ಅದನ್ನ ದುರಾಡಳಿತವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದೀರಿ. ಮುಂದೆ ಡೆವಲಪ್ಮೆಂಟು ಈ ಸಾಧನೆಯನ್ನ ಇವತ್ತಿನ ಏನು ಮುಖ್ಯಮಂತ್ರಿಗಳಾದಾರ ಸಿದ್ದರಾಮಯ್ಯ ಸಾಹೇಬರು ಕೊಟ್ಟಂತ ಒಂದು ಕೊಡುಗೆ. ಇವತ್ತು ಒಂದು ಗುಂಡೆ ಮುಚ್ಚಲಿಕ್ಕೆ ಸಹಿತ ಆಗ್ತಾ ಇಲ್ಲ. ರಸ್ತೆಗಳನ್ನ ತಾವೆಲ್ಲ ನೋಡಿದಿರಿ. ಇವತ್ತು ನಮ್ಮ ಕ್ಷೇತ್ರದ ರಸ್ತೆಗಳು ಹೇಗಿದಾವು, ಏನ್ ನಡೀತಾ ಇದೆ, ಇವತ್ತು ಹಾಸ್ಟೆಲ್ಗಳ ವ್ಯವಸ್ಥೆಗಳು ಯಾವ ತರ ಇದಾವು, ಇವತ್ತು ಬೇರೆ ಎಲ್ಲ ವ್ಯವಸ್ಥೆಗಳಲ್ಲಿಯೂ ಸಹಿತ ಇವತ್ತು ರಾಜ್ಯ ಸರ್ಕಾರ ಬಹಳಷ್ಟು ತೊಂದರೆಗಳನ್ನ ಕೊಡ್ತಾ ಇದ್ದಾರೆ, ಬಡವರಿಗೆ ಹೊರೆಯನ್ನ ಹಾಕ್ತಾ ಇದೆ. ನಮಗೆಲ್ಲರಿಗೂ ಇವತ್ತೆಲ್ಲ ರಾಜ್ಯ ಸರ್ಕಾರ ಜನರಿಗೆ ಆಲ್ರೆಡಿ ಮೊನ್ನೆ ನಡೆದಂತ ಲೋಕಸಭಾ ಚುನಾವಣೆಯಲ್ಲಿ ಆಲ್ರೆಡಿ ಪಾಠವನ್ನ ಕಲಿಸಿದ್ದಾರೆ. 19 ಸೀಟುಗಳನ್ನ ಅಂದ್ರೆ 17
ದುಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ತೈಲ ಬೆಲೆ ಏರಿಸಿದಂತ ದುಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಹಾಲಿನ ಬೆಲೆ ಏರಿಸಿದಂತ ದುಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಮದ್ಯದ ಬೆಲೆ ಏರಿಸಿದಂತ ದುಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ರಕ್ತ ಹೀರುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಹೆಸರಿನಲ್ಲಿ ರಾಜ್ಯದ ಬಡ ಜನರ ಮೇಲೆ ಒಂದು ಆರ್ಥಿಕ ಹೊರೆಯನ್ನ ಹಾಕ್ತಾ ಇರೋದು ಒಂದು ವರ್ಷದಿಂದ ರಾಜ್ಯ ಸರ್ಕಾರ ಈ ಕೃತ್ಯವನ್ನ ನಡೆಸ್ತಾ ಬರ್ತಾ ಇದೆ. ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ರಾಜ್ಯ ಸರ್ಕಾರ ಕೊಟ್ಟಂತ ಯೋಜನೆಗಳು, ಇವತ್ತು ಶಕ್ತಿ ಯೋಜನೆ ಬಗ್ಗೆ ತಮಗೆಲ್ಲರಿಗೂ ಗೊತ್ತಿದೆ. ಎಲ್ಲ ಮಾಧ್ಯಮ ಮಿತ್ರರು ತಾವೆಲ್ಲರೂ ಸಹಿತ ಶಕ್ತಿ ಯೋಜನೆ ಬಗ್ಗೆ ಸುಮಾರು ಒಂದು 10 ಬಾರಿ ತಾವು ತಮ್ಮ ಮಾಧ್ಯಮದಲ್ಲಿ, ಪತ್ರಿಕೆ ಮಾಧ್ಯಮದಲ್ಲಿ ತಾವು ಪ್ರಕಟಿಸಿದ್ದನ್ನ ನಾವೆಲ್ಲರೂ ನೋಡಿದ್ದೀವಿ. ಒಳಗ ಮಹಿಳೆಯರಿಗಾಗಿ ಉಚಿತವಾದಂತ ಒಂದು ಆಸನವನ್ನ ಕಲ್ಪಿಸಿಕೊಟ್ರೆ ಆ ಬಸ್ಸಿನ ವ್ಯವಸ್ಥೆಗಳು ಇವತ್ತಿನವರೆಗೂ ಹೆಚ್ಚು ಬಸ್ಸುಗಳು ಮಾಡಲಿಲ್ಲ. ಶಾಲೆಗೆ ಹೋಗುವಂತವ್ರು, ಕಾಲೇಜಿಗೆ ಹೋಗುವಂತ ವಿದ್ಯಾರ್ಥಿಗಳಿಗೆ ತೊಂದರೆ ಆಯಿತು ವಿನಃ ಅದರಿಂದ ಪರಿಹಾರ ನಂತರ ಸಿಗಲಿಲ್ಲ. ಇವತ್ತಿನವರೆಗೂ ಸಹಿತ ನಮ್ಮ ಶಿರಹಟ್ಟಿ, ಲಕ್ಷ್ಮೇಶ್ವರ ಮತ್ತು ಮುಂಡರಗಿ ಭಾಗದಲ್ಲಿ ಒಂದು ಬಸ್ಸು ಸಹಿತ ಹೆಚ್ಚುವರಿಯಾಗಿ ಸರ್ಕಾರದವರು ಅದರ ಜೊತೆಯಲ್ಲಿ ತಮಗೆಲ್ಲ.
ಇವತ್ತು ನಾವು ಇಲ್ಲಿ ಸ್ಟ್ರೈಕ್ ಮಾಡೋ ಉದ್ದೇಶ ಏನಂತ ನಿಮ್ಗೆಲ್ಲ ಗೊತ್ತಿದ್ದೈತಿ. ಸಾಮಾನ್ಯ ಜನರು ಬದುಕದ್ ಹೆಂಗ ಅನ್ನೋದು ಇವತ್ತು ನಮ್ಗೆ ಅವ್ರು ಕಾಂಗ್ರೆಸ್ ಸರ್ಕಾರ ತೋರಿಸ್ಕೊಡ್ತಾರೆ ನೋಡ್ರಿ. ದಿನಾ ಬಳಕೆ ಆಗತ್ತ ಈರುಳ್ಳಿ, ಟೊಮಾಟೊ ಹಣ್ಣು. ಒಂದು 100 ರೂಪಾಯಿ ಟೊಮಾಟೊ ಹಣ್ಣು, 50 ರೂಪಾಯಿ ಈರುಳ್ಳಿ ಆಗೈತಿ. ಎಂತ ಸಾಮಾನ್ಯ ಬಡವರು ಇವತ್ತು ದಿನ ಬೆಳಗಾರ ಬೇಕಾದಂತ ವಸ್ತು ಅಂತ ಸರ್ಕಾರ ಇವತ್ತು ಆ ನಮೂನಿ ರೇಟ್ ಮಾಡಿಟ್ಟೈತಿ. ಜನ ಹೆಂಗ್ ಬದುಕಬೇಕನ್ನೋದು ನೀವೇ ವಿಚಾರ ಮಾಡ್ರಿ. ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಏನೇನ್ ಆಗೈತಿ, ಎಲ್ಲಾ ಭಾಗ್ಯ ಕೊಟ್ಟು ಇವತ್ತು ಆರ್ಥಿಕ ಪರಿಸ್ಥಿತಿ ಎಲ್ಲಿ ತಗೊಂಬಂದಾರ ಅನ್ನೋದು ನಿಮ್ಗೆಲ್ಲಾ ಜನಕ್ಕೂ ಗೊತ್ತಾಗಲಿ ಅಂತೇಳಿ ನಾ ಇವತ್ತು ಇಲ್ಲಿ ಭಾರತೀಯ ಜನತಾ ಪಕ್ಷದವರು ಅಷ್ಟ್ರು ಪೆಟ್ರೋಲ್ ಡೀಸೆಲ್ ಬೆಲೆ.